ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ವೀರು ಪ್ರಸಾದ್. ಅಂದರೆ ಇವತ್ತಿಂದ ಡೈಲಿ ನಾನು ಏನೇನು ಕೆಲಸ ಮಾಡ್ತೀನಿ ಇಲ್ಲಿ ಆ್ಯಂಡ್ ಯಾವ ರೀತಿ ಇರುತ್ತೆ ನನ್ನ ಒಂದು ಲೈಫ್ ಸ್ಟೈಲ್ ಈ ಒಂದು ಪಕ್ಷಿಗಳ ಜೊತೆಯಲ್ಲಿ ಜರ್ನಿನಲ್ಲಿ. ಆ್ಯಂಡ್ ಪ್ರತಿ ಸಲ ನಾನೊಂದು ವೀಡಿಯೋ ಮಾಡಿದಾಗಲೂ ಕೂಡ ಏನಾದರೂ ಒಂದು Tips and Tricks ಕೊಡ್ತಾ ಇರ್ತೀನಿ. ಸೊ ಅದೇ ರೀತಿಯಾಗಿ ಮುಂದಕ್ಕೂ ನಾನು ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮಾರ್ನಿಂಗು ಇಲ್ಲ ಮಧ್ಯಾಹ್ನ ಇಲ್ಲ ರಾತ್ರಿ ಯಾವಾಗಲಾದ್ರು ಒಂದ್ಸಲ ನನಗೆ ಟೈಮ್ ಸಿಕ್ತು ಅಂತ ಅಂದಾಗ ಖಂಡಿತ ನಾನು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ, ಓಕೆನಾ? ಸೊ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ, ಲೈಕ್ ಮತ್ತು ಶೇರ್ ಮಾಡಿ, ಫಾಲೋ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ಸೊ ಇವತ್ತು ರಾತ್ರಿ ಆಲ್ಮೋಸ್ಟು ಇವತ್ತು ರಾತ್ರಿ last feeding of the day. So ಬಂದಿದ್ದೀನಿ ಆ್ಯಂಡ್ ಸಿಕ್ಕಾಪಟ್ಟೆ ಚಳಿ ಇದೆ ಈಚೆ ಕಡೆ. ಸೊ ನಾನು ತೋರಿಸ್ತೀನಿ ಕಂಪ್ಲೀಟಾಗಿ ನಮ್ಮ ವೇರಿ ಆ್ಯಂಡ್ ಯಾವ ರೀತಿ ನಾನು ಕ್ಲೀನಾಗಿ ಇಟ್ಟಿದ್ದೀನಿ ಇವಾಗ ಬಂದಮೇಲೆ ಅಂಥೇಳಿ, ಓಕೆನಾ? ಸೊ ಬನ್ನಿ. ಸೊ ನೀವು ನೋಡ್ತಾ ಇರ್ಬೋದು ಕಂಪ್ಲೀಟ್ ನಮ್ಮ ವೇರಿ ಇದು. ಆ್ಯಂಡ್ ಇದನ್ನು ನಾವು ಕಂಪ್ಲೀಟಾಗಿ ಕ್ಲೀನ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಸ್ವಚ್ಛವಾಗಿ ಇಡ್ತೀನೋ ಅಷ್ಟೇ ಒಳ್ಳೆಯದು ನನಗೆ. ಸೊ ಹಾಗಾಗಿ ನಾನು ಈ ಟೈಮಲ್ಲಿ ಬಂದಿದ ತಕ್ಷಣ ಏನು ಮಾಡ್ತೀನಿ, ಕಂಪ್ಲೀಟಾಗಿ ಕಸ ಗುಡಿಸ್ಕೊಂಡು ಪ್ರತಿಯೊಂದನ್ನು ನಾನು ಕ್ಲೀನ್ ಮಾಡಿಕೊಂಡು ನೋಡಿ ಇದು ಟಾರ್ಪಲ್ನ ಕಂಪ್ಲೀಟಾಗಿ ಕವರ್ ಮಾಡಿ ವೈಲ್ಡ್ ಬರ್ಡ್ ಸೆಕ್ಷನ್ನ ಕಂಪ್ಲೀಟಾಗಿ ಕ್ಲೋಸ್ ಮಾಡ್ತೀನಿ. ಇದರಲ್ಲಿ ಮೇಲ್ಗಡೆ ಫಿಂಚಸ್ಸು, ಆಫ್ರಿಕನ್ ಲವ್ ಬರ್ಡ್ಸು, ಕಾಕ್ಟೈಲ್ಸು, ಬಜ್ಜೀಸು ಎಲ್ಲನೂ ಇದೆ ನಮ್ಮಲ್ಲಿ. ಟಾಯ್ ಸೆಕ್ಷನ್ ಇರ್ಬೋದು ಕಂಪ್ಲೀಟಾಗಿ ಇದೆ. ಆ್ಯಂಡ್ ಇಲ್ಲಿ ಫುಡ್ ಸೆಕ್ಷನ್ ಇರ್ಬೋದು, ನೋಡ್ತಾ ಇರ್ಬೋದು ರಾಯರು ಎಷ್ಟು ಚೆನ್ನಾಗಿ ಹೊಳಿತಾ ಇದ್ದಾರೆ ಇವತ್ತು ಅಂತೇಳಿ. ಸೊ ಹೂವಿನ ಅಲಂಕಾರದಲ್ಲಿ ರಾಯರು ಕಂಗೊಳಿಸ್ತಾ ಇದ್ದಾರೆ. ಆ್ಯಂಡ್ ಈ ಒಂದು ಸೆಕ್ಷನ್ ಬಂದು ಕಂಪ್ಲೀಟ್ ಆಗಿ ರಿಯೋಸ್ ಪ್ರಾಡಕ್ಟ್ ಸೆಕ್ಷನ್ ಇದು. ಸೊ ನಾವು ಬೇರೆ ಯಾವುದೇ ಒಂದು ಪ್ರಾಡಕ್ಟ್ನ ಪ್ರಮೋಟ್ ಮಾಡಲ್ಲ. ಸೊ ರಿಯೋಸ್ ಪ್ರಾಡಕ್ಟು ಆ್ಯಂಡ್ ಕೇಜಸ್ ಕೂಡ ನಮ್ಮಲ್ಲಿ ಅವೈಲಬಲ್ ಇದೆ. ಆ್ಯಂಡ್ ಪ್ರತಿಯೊಂದು ಕೂಡ ನಮ್ಮಲ್ಲಿ ಬರ್ಡ್ಗೆ ಸಂಬಂಧಪಟ್ಟಿದ್ದು ಅವೈಲಬಲ್ ಇದೆ, ಓಕೆನಾ? ಸೊ ಇವತ್ತು ರಾತ್ರಿ ನೈಟು ಲಾಸ್ಟ್ ಫೀಡಿಂಗ್ ಆಗಿರೋದ್ರಿಂದ ಬರ್ಡ್ಸ್ ಎಲ್ಲ ಭಯಂಕರ ಸೌಂಡ್ ಮಾಡ್ತದೆ. ಬನ್ನಿ ಬರ್ಡ್ಸ್ ಎಲ್ಲ ನಮ್ಮಲ್ಲಿ ಯಾವುದಿದೆ ಅಂತ ನಾನು ತೋರಿಸ್ಕೊಡ್ತೀನಿ. ಆ್ಯಂಡ್ ನೋಡ್ತಾ ಇರ್ಬೋದು ಎರಡು ಪೈನಾಪಲ್ ಕನ್ನೀರ್ಗಳಿದೆ. ಫೀಡಿಂಗ್ ಟೈಮು, ಸೊ ಎಲ್ಲ ರೆಡಿ ಆಗಿಬಿಟ್ಟಿದೆ. ನೋಡಿ ಫೀಡಿಂಗ್ ಹೆಂಗೆ ಕೇಳ್ತದೆ ಅಂತೇಳಿ ನೋಡಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಬೇಬಿ ಬರ್ಡ್ಸು ನೋಡಿ, ಕೈ ಹಿಡಿದ ತಕ್ಷಣ ಓಡ್ ಬರ್ತವೆ. ಸೊ ಅದು ಫೀಡಿಂಗ್ ಟೈಮ್ ಹೊಟ್ಟೆ ಹಸ್ಬಿಟ್ಟಿದೆ ಚೆನ್ನಾಗಿ ಅದಕ್ಕೆ. ಬಾಮ್ಮ ಬಾಮ್ಮ ಆಯ್ತು ಬಾಮ್ಮ, ಇಲ್ಲಿ ಇಡ್ತೀನಿ ಬಾ. ಓಕೆ, ಸೊ ಇಂಕ್ಯುಬೇಟ್ರು ಬರ್ಡ್ಸ್ ಎಲ್ಲ ಇಡೋದಕ್ಕೆ ರೆಡಿ ಇದೆ. ಆ್ಯಂಡ್ ನೋಡ್ತಾ ಇರ್ಬೋದು ಇಲ್ಲಿ ಸನ್ಕಾನ್ಯೂಸು ಇವತ್ತು ಬಂದಿರೋ ಸ್ಟಾಕು ಸಕ್ಕತ್ತಾಗಿದೆ. ಬರ್ಡ್ಸ್ ಎಲ್ಲನೂ ಕ್ವಾಲಿಟಿ ಅಂತ ಎಕ್ಸಲೆಂಟ್ ಆಗಿದೆ. ಸೊ ಫೀಡ್ ಮಾಡೋದು ನಾನು ಕಂಪ್ಲೀಟ್ ಆಗಿ ನಾನು ನಿಮಗೆ ನಿಮ್ಮ ಜೊತೆ ಹಂಚ್ಕೊತೀನಿ ಇವತ್ತು, ಓಕೆನಾ? ಸೊ ನೋಡ್ತಾ ಇರ್ಬೋದು, ಯಾರಿಗಾದ್ರೂ ಬೇಕಿದ್ದಲ್ಲಿ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಆ್ಯಂಡ್ ಇಲ್ಲಿ ಪೈನಾಪಲ್ ಕನ್ನೂರ್ ಒಂದಿದೆ. ಆ್ಯಂಡ್ ಬೋರ್ಡಿಂಗಿಗೆ ಬಂದಿದೆ ಎರಡು ಬರ್ಡ್, ಆಫ್ರಿಕನ್ ಲವ್ ಬರ್ಡ್ಸು ಎರಡು ಕೂಡ ಟೇಮ್ ಡೈನೇ ಬೋರ್ಡಿಂಗ್ಗೆ ಬಂದಿದೆ ನಮ್ಮಲ್ಲಿ, ನೋಡ್ತಾ ಇರ್ಬೋದು. ಆ್ಯಂಡ್ ಇಲ್ಲಿದೆ. ಸೊ ನೀರನ್ನ ಕಾಯಿಸ್ಕೊಂಡೆ ಆ್ಯಂಡ್ ಬೌಲ್ ಕೂಡ ರೆಡಿ ಇದೆ. ಆ್ಯಂಡ್ ನಾನು ಯೂಸ್ ಮಾಡೋದು ರಿಯೋಸ್ದು ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾ. ನಮ್ಮಲ್ಲಿ ಎಲ್ಲ ಬರ್ಡ್ಸ್ ಕೂಡ ಇದೇ ಫಾರ್ಮುಲಾ ನಾವು ಯೂಸ್ ಮಾಡೋದು, ಓಕೆನಾ? ಸೊ ಫೀಡ್ ಮಾಡೋಣ ಬನ್ನಿ.
ಸೊ ನೀರನ್ನು ಬಿಸಿ ಮಾಡ್ಕೊಂಡಾಯಿತು. ಆ್ಯಂಡ್ ಬಿಸಿ ಮಾಡ್ಕೊಂಡ್ಮೇಲೆ ಇದನ್ನು ಕೂಡ ನಾನು ಬಿಸಿ ನೀರಲ್ಲಿ ಹಾಕಿ ಕಾಯಿಸ್ತೀನಿ ಯಾವಾಗಲೂ ಅಷ್ಟೇ ನಾನೇ. ಇಲ್ಲ ಅಂತ ಹೇಳಿದ್ರೆ ಇನ್ಫೆಕ್ಷನ್ಸ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ, ಈವನ್ ಸಿರಿಂಜಿಂದ ಕೂಡ. ಓಕೆನಾ? ಸೊ ಈಗ ರಿಯೋಸ್ ಹ್ಯಾಂಡ್ ಫೀಡಿಂಗ್ ಫಾರ್ಮ್ನ ನಾನು ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ನಮ್ಮಲ್ಲಿ ಜಾಸ್ತಿ ಬರ್ಡ್ಸ್ ಇರೋದ್ರಿಂದ 2 ಸ್ಪೂನ್, ದೊಡ್ಡ ದೊಡ್ಡ ಸ್ಪೂನ್, ದೊಡ್ಡ ಸ್ಪೂನಲ್ಲಿ 2 ಸ್ಪೂನ್ ಹಾಕೊತೀನಿ ನಾನು. ಸೊ ನೀರು ಬಂದು ಫಿಲ್ಟರ್ ವಾಟರ್ ನಾನು ಯೂಸ್ ಮಾಡೋದು. ಆ್ಯಂಡ್ ಫಿಲ್ಟರ್ ವಾಟರ್ ಯೂಸ್ ಮಾಡ್ಕೊಂಡ್ರೆ ಒಳ್ಳೇದು, because infections ಎಲ್ಲ ಆಗೋದೆಲ್ಲನೂ ತಪ್ಪುತ್ತೆ. ಆ್ಯಂಡ್ ಫಿಲ್ಟರ್ ವಾಟರ್ನು ಕೂಡ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡ್ಕೊಂಡ್ಮೇಲೆ ಏನು ಸಮಸ್ಯೆ ಇಲ್ಲ. ಓಕೆನಾ? ಸೊ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಬೇಕು. ಎಲ್ಲಿವರೆಗೂ ಮಿಕ್ಸ್ ಮಾಡ್ಕೊಬೇಕು ಅಂದರೆ ಕನ್ಸಿಸ್ಟೆನ್ಸಿ ಲೆವೆಲ್ ಚೆನ್ನಾಗಿ ಬರಬೇಕದು. ಸೊ ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೋಬೇಕು. ಸೊ ಏನಂದರೆ ನೈಟ್ ಹೊತ್ತು ಲಾಸ್ಟ್ ಫೀಡ್ ಅಂತ ಏನು ಕರಿತೀವಿ, ಇವಾಗ ನಾನು ಫೀಡ್ ಮಾಡಿಬಿಟ್ರೆ ಯೂಶ್ವಲಾಗಿ ಬರ್ಡ್ಸ್ಗೆ ಮಲಗಬೇಕಂತಂದರೆ ಆಲ್ಮೋಸ್ಟ್ ಒಂದು 10 ಅವರ್ ಅಂತೂ ನಿದ್ದೆ ಬೇಕೇ ಬೇಕು, ಚೆನ್ನಾಗಿ ನಿದ್ದೆ ಬೇಕು ಬರ್ಡ್ಸ್ಗೆ ಯೂಶ್ವಲಾಗಿ. ಯಾಕೆಂದರೆ ಅದು ವೈಲ್ಡಲ್ಲೂ ಅಷ್ಟೇ 10ರಿಂದ 12 ಅವರ್ ನಿದ್ದೆ ಮಾಡ್ತವೆ. ಏನಂದರೆ ಸೂರ್ಯ ಮುಳುಗೋದು, ಸೂರ್ಯ ಹುಟ್ಟೋದು ಇಷ್ಟೇ ಲೆಕ್ಕಾಚಾರ ಪಕ್ಷಿಗಳ ಒಂದು ಭಾಷೆನಲ್ಲಿ ನಾವು ಹೇಳ್ಬೇಕಂದ್ರೆ. ಸೂರ್ಯ ಮುಳುಗೋದು ಒಂದು ಸಾಯಂಕಾಲ 6 ಗಂಟೆ ಇಲ್ಲ 7 ಗಂಟೆ ಲೆಕ್ಕಾಚಾರದಲ್ಲಿ ಮುಳುಗೋಗುತ್ತೆ. ಆಮೇಲೆ ಅದು ಮಲ್ಕೊಂಡ್ಬಿಡುತ್ತೆ. ಇನ್ನು ಎದ್ದೊಳದೇನೆ ಬೆಳಗಿನ ಜಾವ 5 ಗಂಟೆಗೆ, ಅಂದರೆ ಸೂರ್ಯ ಹುಟ್ಟಿದಾಗ, ಅಂದರೆ ಆಲ್ಮೋಸ್ಟ್ ಅದಕ್ಕೆ ಒಂದು 12ರಿಂದ 13 ಅವರ್ ನಿದ್ದೆ ಆಗುತ್ತೆ. ಓಕೆನಾ? ಬಟ್ ನಾವೇನು ಮಾಡ್ತೀವಿ, ಮನೆ ಒಳಗಡೆ ಇಟ್ಕೊಂಡು ಅದ್ರ ಮುಂದೆ ಓಡಾಡ್ತಿರ್ತೀವಿ, ಮಾಡ್ತಿರ್ತೀವಿ. ಆಗ ಅದಕ್ಕೆ ಲ್ಯಾಕ್ ಆಫ್ ಸ್ಲೀಪ್ ಬರುತ್ತೆ. ಲ್ಯಾಕ್ ಆಫ್ ಸ್ಲೀಪ್ ಇದ್ದಾಗ ಅದು ಕೂಡ ಬರ್ಡ್ ಕೂಡ ಡಿಪ್ರೆಷನ್ಗೆ ಹೋಗುವ ಚಾನ್ಸಸ್ ಇರುತ್ತೆ. ಅಂದರೆ ಜಾಸ್ತಿ ನಿದ್ದೆ ಇಲ್ಲ ಅಂತಂದಾಗ ಸೇಮ್ ನಮ್ಮ ಥರನೇ ಮನುಷ್ಯರು ನಮಗೆ ಏನಾಗುತ್ತೋ ಆಂಗ್ಸೈಟಿ ಲೆವೆಲ್ಸ್ ಇರ್ಬೋದು ಎಲ್ಲನೂ, ಅದೇ ರೀತಿ ಪಕ್ಷಿಗಳಿಗೂ ಕೂಡ ಹಾಗೆ ಆಗುತ್ತೆ. ಓಕೆನಾ? ಸೊ ಈ ತರಹದ ಒಂದು ವಿಷಯಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾನೆ ಇರ್ತೀನಿ. ಆ್ಯಂಡ್ ಈ ಡೈಲಿ ವ್ಲಾಗ್ಸಲ್ಲಿ ಈ ಥರನೇ ಒಂದು ಒಂದು ಒಳ್ಳೊಳ್ಳೆ ವಿಚಾರಗಳನ್ನ ಇಟ್ಕೊಂಡು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ದಯವಿಟ್ಟು ನಮ್ಮನ್ನ ಸಪೋರ್ಟ್ ಮಾಡಿ. ಓಕೆ, ಸೊ ಫಾರ್ಮುಲಾ ಬಿಸಿ ಆಗಿದೆ. ಆ್ಯಂಡ್ ತುಂಬ ತಣ್ಣಗೆ ಮಾಡ್ಕೊಳ್ಳಲ್ಲ ಫಾರ್ಮುಲಾನ ನಾನು. ಸೊ ಬಿಸಿ ಬಿಸಿನೇ ತಿನ್ನಿಸ್ಬೇಕು ಬರ್ಡ್ಗೆ. ಅಕಸ್ಮಾತ್ ಆರೋಯ್ತು ಅಂದ್ರೂ ಕೂಡ ಮತ್ತೆ ಇನ್ನೊಂದ್ಸಲಿ ಇದೇ ಪಾತ್ರನ ಇಂಡಕ್ಷನ್ ಇಟ್ಟು ಬಿಸಿ ಮಾಡ್ಕೊಂಡು ತಿನ್ನಿಸ್ತೀನಿ. ಓಕೆನಾ? ಸೊ ಬನ್ನಿ ಈಗ ಬರ್ಡ್ಸ್ಗೆ ಫೀಡ್ ಮಾಡೋಣ. ಸೊ ಈಗ ಬರ್ಡ್ಸ್ಗೆ ಫೀಡ್ ಮಾಡುವಂಥ ಸಮಯ. ಸೊ ಇವಾಗ ಎಲ್ಲ ಬರ್ಡ್ಸ್ಗೂ ಒಂದೊಂದಾಗಿ ಫೀಡ್ ಮಾಡಿಬಿಡ್ತೀನಿ ನಾನು. ಸೊ ನಾನು ಹೇಳ್ದಂಗೆ ನಾನೇ ಬಿಸಿ ಬಿಸಿ ಇರಬೇಕು ಯಾವಾಗಲೂ ಫುಡ್ಡು, ಆವಾಗ ಅದು ಆರಾಮಾಗಿ ಊಟ ಮಾಡುತ್ತೆ. ಈಗ ಇಷ್ಟೊಂದು ಗಲಾಟೆ ಮಾಡ್ತಿದ್ಯಲ್ಲ, ಫೀಡ್ ಆದ್ಮೇಲೆಲ್ಲ ಸೈಲೆಂಟ್ ಆಗಿಬಿಡ್ತವೆ, ಆಮೇಲೆ ಏನು ಗಲಾಟೆ ಮಾಡೋದಿಲ್ಲ ನಿಮಗೆ ಬರ್ಡ್ಸು. ಸೊ ಎಲ್ಲ ಹೇಳಿ ಕೇಳ್ತಾರೆ ಎಷ್ಟೊಂದು ಜನ, ಏನೋ ಸರ್ ನಮ್ಮ ಹತ್ರ ಯಾಕೆ ಸರ್ ರೇಟ್ ಜಾಸ್ತಿ ಸರ್ ನಿಮ್ಮ, ನಾನು ಆ್ಯಕ್ಚುಲಿ ತುಂಬ ಕಡಿಮೆ ಕೊಟ್ಟರು ರೇಟ್ನ ಕೇಳ್ತಾರೆ ಜನ, ಯಾಕೆ ಸರ್ ಹಂಗೆ ಹಿಂಗೆ ಅಂತೇಳಿ. ನೋಡಿ, ನಾವು ಎಷ್ಟು ಮುತುವರ್ಜಿ ವಹಿಸ್ತೀವಿ ಒಂದೊಂದು ಬರ್ಡ್ನ ಫೀಡ್ ಮಾಡಬೇಕಂದ್ರೆ, ರೈಸ್ ಮಾಡಬೇಕಂದ್ರೆ, ಅಷ್ಟು ಸುಲಭದ ಮಾತಲ್ಲ ಇದೆಲ್ಲನೂ. ಓಕೆ, ತುಂಬ ಏನೋ ಒಂಥರ ನಾರ್ಮಲ್ ಏನೋ ಚೆನ್ನಾಗಿ ಮೇಂಟೈನ್ ಮಾಡಿದೆ ಅವೆಲ್ಲ ನಮ್ಮ ಮನಸ್ಸಿಗೆ ಒಪ್ಪೋದೇ ಇಲ್ಲ. ಸೊ ನಾವು ಯಾವತ್ತೂ ಅಷ್ಟೇ ಬರ್ಡ್ನ ತುಂಬ ಚೆನ್ನಾಗಿ ನೋಡ್ಕೊತೀವಿ. ಹಾಗೆಯೇ ಕ್ವಾಲಿಟಿಯಿಂದ ರೈಸ್ ಮಾಡ್ತೀವಿ, ಕ್ವಾಲಿಟಿ ಫುಡ್ನ ಕೊಡ್ತೀವಿ. ಹಾಗೆಯೇ ಪ್ರೈಸ್ ಕೂಡ ಒಂದು ಸ್ವಲ್ಪ ಇರುತ್ತೆ, ಅಂದರೆ ಹೆವಿ ಅಲ್ಲ. ಆ್ಯಕ್ಚುಲಿ ನಮ್ಮದೇ ಮಾರ್ಕೆಟಲ್ಲಿ ಕಡಿಮೆ ಪ್ರೈಸು, ಅಂದರೆ ಲೋಕಲ್ ಕ್ವಾಲಿಟಿ ಲೆಕ್ಕಾಚಾರದಲ್ಲೆಲ್ಲ ಕೊಡಲ್ಲ ನಾವು, ಒಂದು ಒಳ್ಳೆ ಪ್ರೀಮಿಯಂ ಸೆಗ್ಮೆಂಟಲ್ಲಿ ಕೊಡ್ತೀವಿ. ಕ್ವಾಲಿಟಿ ಮರಿಗಳು ಕಡಿಮೆ ಬೆಲೆಯಲ್ಲಿ ಸಿಗಬೇಕು ಅಂತಂದರೆ ನಮ್ಮನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅಷ್ಟಂತೂ ನಾನು ಹೇಳಬಲ್ಲೆ, ಯಾಕಂದರೆ ಒಂಥರ ಪ್ರೌಡಾಗೇ ಹೇಳ್ತೀನಿ ನಾನು ಬೇಕಾದ್ರೆ ಅದನ್ನು. ಅಷ್ಟು ಸೆಲೆಕ್ಟಿವ್ ಆಗಿ ನಾವು ಬರ್ಡ್ನ ತರ್ತೀವಿ. ಅದಕ್ಕೆ ನಮ್ಮಲ್ಲಿ ಯಾವತ್ತೂ ಅಷ್ಟೇ ನಾನು ಜಾಸ್ತಿ ಏನು ಚೆನ್ನಾಗಿ ಮೇಂಟೈನ್ ಮಾಡಬೇಕು ಸ್ಟಾಕ್ನ, ಚೆನ್ನಾಗಿ ದುಡ್ಡು ಮಾಡಬೇಕು, ನಾನು ದುಡ್ಡು ಹಾಕಬೇಕು, ಚೆನ್ನಾಗಿ ದುಡ್ಡು ಎತ್ತಬೇಕು, ಇವೆಲ್ಲ ಕಾನ್ಸೆಪ್ಟ್ ಇಲ್ಲವೇ ಇಲ್ಲ ನಮ್ಮಲ್ಲಿ. ನಮ್ಮಲ್ಲಿ ಏನಂದರೆ ಕ್ವಾಲಿಟಿ ಮರಿಗಳು, ಹಾಗಾಗಿ ಕಡಿಮೆ ಸ್ಟಾಕ್ ಇರುತ್ತೆ ಆ್ಯಂಡ್ ಒಂದೊಳ್ಳೆ ಕ್ವಾಲಿಟಿ ಬರ್ಡ್ಸ್ ಇರುತ್ತೆ. ಬಾ ಬಾ ಬಾ, ಊಟ ಮಾಡು, ಮಾಡು ಮಾಡು. ಸಿ, ಬರ್ಡ್ಸಲ್ಲಿ ಹೆಂಗೆ ಗೊತ್ತಾ, ಕೆಲವೊಂದೆಲ್ಲ ಸ್ಟಬರ್ನ್ ಬರ್ಡ್ಸ್ ಇರುತ್ತೆ. ಅಂದರೆ ಕೆಲವೊಂದನ್ನು ಸ್ವಲ್ಪ ಲೇಟಾಗಿ ಎತ್ಕೊಂಡ್ಬಿಡ್ತೀವಿ ನಾವು. ಅವಾಗೇನಾಗುತ್ತೆ, ಅದು ಪೇರೆಂಟ್ಸ್ ಅದಕ್ಕೆ ಅಭ್ಯಾಸ ಮಾಡಿಸ್ಬಿಟ್ಟಿರುತ್ತೆ ಫುಡ್ ಊಟ ಮಾಡಿಸೋದನ್ನು. ಸೊ ನಮ್ಮ ಹತ್ರ ಊಟ ತಗೊಳ್ಳೋದಿಲ್ಲ ಅದು, ಓಕೆನಾ. ಆವಾಗ ಆಗಲೂ ಕೂಡ ನಾವು ಅಷ್ಟೇ ಏನೋ ಸಮಾಧಾನವಾಗಿ, ಇಲ್ಲ ನಾವೇ ನಿಮಗೆ ಇನ್ಮೇಲೆ ಊಟ ಮಾಡಿಸೋರು, ನಾವೇ ನಿಮಗೆ ಪೇರೆಂಟ್ಸ್ ಅನ್ನೋದನ್ನು ಅದಕ್ಕೆ ಮನವೊಲಿಸಿ ನಾವು ಊಟ ಮಾಡಿಸ್ತೀವಿ. ಅಂದರೆ ಮಕ್ಕಳನ್ನ ಸಮಾಧಾನ ಮಾಡ್ದಂಗೆ ಮಾಡಬೇಕು. ಸೊ ಆ ರೀತಿ ಅವಾಗ ಅಷ್ಟೇನೆ ಅದು ಮತ್ತೆ ಊಟ ಮಾಡೋದಕ್ಕೆ ಸಾಧ್ಯ. ಸೊ ಸ್ಮಾಲ್ ಬರ್ಡ್ದು ಮುಗೀತು. ಆ್ಯಂಡ್ ಇನ್ನು 2 ಪೈನಾಪಲ್ ಕನೀರ್ಗಳಿದೆ, ಅದಕ್ಕೂ ಕೂಡ ನಾನು ಫೀಡ್ ಮಾಡಿಬಿಡ್ತೀನಿ. ಬಾ ಬಾಮ ಬಾಮ, ಆಯ್ತು ತಿನ್ಮ, ಇಲ್ಲಿ ಬಾ. ಹೊಟ್ಟೆ ಹಸ್ಬಿಟ್ಟಿರುತ್ತಲ್ಲ ಪಾಪ, ನಮ್ಗೆ ಹೆಂಗೆ ಹೊಟ್ಟೆ ಹಸ್ದಾಗ ಹೆಂಗೆ ಆಗ್ಬಿಟ್ಟಿರುತ್ತೆ ಹೇಳಿ ನಮ್ಮ ಪರಿಸ್ಥಿತಿ. ಎಲ್ಲಾದರೂ ಏನಾದರೂ ರೋಡ್ ಸೈಡ್ ಸಿಕ್ಬಿಟ್ರು ಸಾಕಪ್ಪ ಅನ್ನೋದು ಲೆವೆಲ್ ಊಟ ಮಾಡ್ತಿರ್ತೀವಿ. ಆ ರೀತಿನೇ ಪಾಪ ಬರ್ಡ್ಸು ಕೂಡ ಬಾಯ್ ಬಿಟ್ಟು ಕೇಳ್ಕೊಳಲ್ಲ. ನಾವು ಅರ್ಥ ಮಾಡಿಕೊಂಡು ಟೈಮ್ ಟು ಟೈಮ್ ನಾವು ಫೀಡ್ ಮಾಡ್ತಾ ಇರಬೇಕು ಬರ್ಡ್ಸ್ಗೆ. ಸೊ ಫೀಡ್ ಆಗಿದ ತಕ್ಷಣ ನೀಟಾಗಿ ಒರೆಸ್ಕೊಂಬಿಡ್ತೀನಿ ನಾನು. ಆವಾಗ ಮತ್ತೆ ಇನ್ನೂ ಒಂದು ಬ್ಯಾಚ್ನ ಮೇಲಿಟ್ಟಾಗ ಏನು ಇನ್ಫೆಕ್ಷನ್ಸ್ ಆಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಏನೂ ಆಗೋದಿಲ್ಲ. ಸೊ ಇವಾಗ ನೋಡ್ತಾ ಇರ್ಬೋದು 5 ಹೈ ಕ್ವಾಲಿಟಿ ಸನ್ಕಾರ್ನರ್ಸ್ ಇದೆ ನಮ್ಮಲ್ಲಿ. ಆ್ಯಂಡ್ ಇವತ್ತು ಬಂದಿರೋ ಸ್ಟಾಕ್ ಇದು. ಸೊ ಏನು ಕ್ಲಾಸ್ ಆಗಿದೆ ಅಂತ ನೋಡಿ ಬರ್ಡ್ಸ್ ಎಲ್ಲನೂ. ಆ್ಯಂಡ್ ಇವಾಗ ಫೀಡ್ ಮಾಡ್ತೀನಿ. ಸನ್ಕಾರ್ನರ್ಸ್ ಇದ್ದಾಗ ಮಾತ್ರ ನಾನು ಬಟ್ಲನ್ನ ಇದ್ರ ಮೇಲೆ ಇಟ್ಕೊಳ್ಳಲ್ಲ, because ಅದು ಚೆಲ್ಬಿಡುತ್ತೆ, ಫುಲ್ ಫುಡ್ನೇ ವೇಸ್ಟ್ ಮಾಡಿಬಿಡುತ್ತೆ. ಯಾಕಂದ್ರೆ ತುಂಬ ಸಲ ಆಗ್ಬಿಟ್ಟಿದೆ ಎಕ್ಸ್ಪೀರಿಯನ್ಸ್ ನನಗೆ. ಸೊ ಹಾಗಾಗಿ 1 by 1 ಬರ್ಡ್ಸ್ಗೆ 2-2 ಸಿರೆಂಜ್ ಥರ ಕೊಟ್ಬಿಡ್ತೀನಿ. ಸೊ 20 ml. So night ಪೂರ್ತಿ ಏನು ಟೆನ್ಷನ್ ಇರಲ್ಲ ನಮಗೆ ಬೆಳಗ್ಗೆವರೆಗೂ ಕೂಡ. ನಾನು ಹೇಗೆ ಅಂದರೆ ಮರಿಗಳು ಭಯಂಕರ ಹಠ ಮಾಡ್ತೇವೆ ಊಟ ಮಾಡೋದಕ್ಕೂ ಕೂಡ. ಕೆಲವೊಂದು ಮರಿಗಳೆಲ್ಲ ತುಂಬ ಹಠ ಮಾಡ್ತೇವೆ ಊಟ ಮಾಡೋದಕ್ಕೆ. ಸೊ ಆದಷ್ಟು ನಾವು ಹುಷಾರಾಗಿ ತಿನ್ನಿಸ್ಬೇಕು ಅಂತ. ಎಲ್ಲ ಬರ್ಡ್ಸು ಅಷ್ಟೇನೆ 20 ml ಪಕ್ಕ ತೊಗೊಂಡಿದ್ಯಾ ಅದು ಕೂಡ ನೋಡ್ಕೋಬೇಕು. ಯಾಕಂದರೆ ನೈಟ್ ಟೈಮ್ ಮಾತ್ರ ಸ್ವಲ್ಪ ಜಾಸ್ತಿ ಫೀಡ್ ಮಾಡಿದ್ರು ತೊಂದರೆ ಇಲ್ಲ. ಅಂದರೆ ಜಾಸ್ತಿ ಅಂದರೆ ಅದು ತೊಗೊಳ್ಳುವಷ್ಟು.
ಈ ರೆಕ್ಕೆ ಫ್ಲಾಪ್ ಮಾಡ್ತಿದೆ, ಕುತ್ತಿಗೆ ಆಡಿಸ್ತಿದೆ, ಯಾವುದೇ ಒಂದು ಬರ್ಡು ರೆಕ್ಕೆ ಫ್ಲಾಪ್ ಮಾಡ್ತಿದೆ, ಹಿಂಗೆ ಹಿಂಗೆ ಕುತ್ತಿಗೆ ಆಡಿಸ್ತಿದೆ ಅಂತಂದಾಗ ಅದು ಊಟನ ಕೇಳ್ತಿದೆ ಅಂತ ಅರ್ಥ. ಅದನ್ನು ಅರ್ಥ ಮಾಡ್ಕೊಂಡು ನೀವು ಅದಕ್ಕೆ ಚೆನ್ನಾಗಿ ಊಟನ ಮಾಡಿಸ್ಬೇಕು. ನೋಡಿ, ಈ ಬರ್ಡ್ ಇದೆಯಲ್ಲ, ಇದು ಆಗ್ಲಿಂದ 4-5 ಸಲ ಆ ಕಡೆ ಈ ಕಡೆ ಈ ಕಡೆಗೆಲ್ಲ ಹಾರ್ಬಿಡ್ತು, ಸರಿನಾ? ಆಮೇಲೆ ಫೈನಲ್ ಆಗಿ ಈಗ ಒಂದು ಸಿರಿಂಜ್ ತಿಂತು, ಇವಾಗ ಇನ್ನೊಂದು ಸಿರಿಂಜ್ ಕೂಡ ತಿನ್ನಿಸ್ತೀನಿ. ಸಮಾಧಾನವಾಗಿ ತಿನ್ನಿಸ್ಬೇಕಷ್ಟೇ ಅದಕ್ಕೆ. ಯಾವಾಗಲೂ ಅಷ್ಟೇ, ಫ್ರೆಶ್ ಫುಡ್ ಅಂತ ಬಂದಾಗ ಆ ಫ್ರೆಶ್ ಫುಡ್ನ ಆವಾಗಲೇ ಕನ್ಸ್ಯೂಮ್ ಮಾಡಬೇಕು, ಓಕೆನಾ? ಒಂದು ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ಕನ್ಸ್ಯೂಮ್ ಮಾಡ್ತೀವಿ ಅಂದರೆ ಅದು ಫ್ರೆಶ್ ಫುಡ್ ಹಾಕೋಕ್ಕೆ ಸಾಧ್ಯನೇ ಇಲ್ಲ. ಸೊ ಆ ಥರನೇ ನಾವು ಇವಾಗ ಕಲಿಸಿರೋ ಫಾರ್ಮುಲಾನ ಅಷ್ಟೇ ನಾವು ಯೂಸ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಹಳೆಯ ಫಾರ್ಮುಲಾನ ಅಂದರೆ ಬೆಳಗ್ಗೆ ಕಳಿಸಿರೋದು ಮಧ್ಯಾಹ್ನ ಯೂಸ್ ಮಾಡೋದು, ಮಧ್ಯಾಹ್ನ ಕಲಿಸಿರೋ ಸಾಯಂಕಾಲ ಯೂಸ್ ಮಾಡೋದು, ಬಿಸಿ ಮಾಡಿದ್ರೆ ಸಾಕಲ್ಲ ಸರಿ ಹೋಗುತ್ತಲ್ವ ಅನ್ನೋ ಕಾನ್ಸೆಪ್ಟ್ನ ತಲೆಯಲ್ಲಿ ಇಟ್ಕೊಳ್ಳೋದು, ಇವನ್ನೆಲ್ಲ ಬಿಟ್ಬಿಡ್ಬೇಕು. ನಮ್ಗೆ ಎಷ್ಟು ಬೇಕೋ ಅಷ್ಟೇ ಫಾರ್ಮುಲಾನ ಕರೆಕ್ಟ್ ಏನು ಕಲಿಸ್ಕೊಂಡು ಯೂಸ್ ಮಾಡ್ಕೊಂಡ್ರೆ ಆಯಿತು. ಸೊ ಇದರ ಒಂದು ಕೆಲಸ ಮುಗೀತು. ಇವಾಗ ನಾಳೆ ಬೆಳಗ್ಗೆ 8 ಗಂಟೆಗೆ ಬರ್ತೀನೋ 9 ಗಂಟೆಗೆ ಬರ್ತೀನೋ, ಸೊ ಎಷ್ಟು ಗಂಟೆಗೆ ಬಂದರೂ ಕೂಡ ನಾನು ಅಲ್ಲಿವರೆಗೂ ಸಾಕಾಗುವಷ್ಟು ಫುಡ್ನ ನಾನು ತಿನ್ಸಿದ್ದೀನಿ ಆಲ್ರೆಡಿ. ಸೊ ಸಮಸ್ಯೆನೇ ಇಲ್ಲ. ಸೊ ಇವಾಗ ನೋಡ್ತಾ ಇರ್ಬೋದು, ಊಟ ಮಾಡಿದ್ಮೇಲೆ ಎಷ್ಟು ಆರಾಮಾಗಿ ಕೂತಿದೆ ಬರ್ಡ್ಸ್ ಎಲ್ಲ ಅಂತೇಳಿ. ಹೊಟ್ಟೆ ತುಂಬ ತುಂಬಿಟ್ಟಿರುತ್ತೆ, ಆರಾಮಾಗಿರುತ್ತೆ. ಇವಾಗ ಯಾವುದೇ ರೀತಿಯಾದ ಸೌಂಡ್ ಗಿೌಂಡೆಲ್ಲ ಅಷ್ಟೆಲ್ಲ ಮಾಡೋದಿಲ್ಲ. ಓಕೆ, ಆ್ಯಂಡ್ ಇಲ್ಲೂ ನೋಡ್ಬೋದು, ಇಲ್ಲೂ ಒಳಗಡೆ ಆರಾಮಾಗಿದೆ. ಆ್ಯಂಡ್ ಇಲ್ಲೂ ಅಷ್ಟೇನೆ ನೋಡಿ, ಊಟ ಮಾಡಿದ್ದನ್ನು ಮೆಲ್ಕಾಗ್ತಾ ಇದೆ ಎಲ್ಲ ಬರ್ಡ್ಸು ಕೂಡ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಹೇಗಿತ್ತು ಅಂಥೇಳಿ ಇವತ್ತಿನ ರಾತ್ರಿ ಊಟ ಮಾಡಿಸುವಂಥ ರೀತಿನ ನಾವು. ಸೊ ನಾಳೆಯಿಂದ ಬೆಳಗ್ಗೆ ಆಗುತ್ತೋ ಮಧ್ಯಾಹ್ನ ಆಗುತ್ತೋ ರಾತ್ರಿ ಆಗುತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಆದಾಗೆಲ್ಲನೂ ನಾನು ಕಂಪ್ಲೀಟಾಗಿ ವೀಡಿಯೋಗಳನ್ನ ಮಾಡಿ ಹಾಕ್ತಾ ಇರ್ತೀನಿ, ಓಕೆನಾ? ಸೊ ನನ್ನ ಜೊತೆ ನಾನು ಮಾಡುವಂಥ ಕೆಲಸನ ನೀವು ತುಂಬ ಖುಷಿಪಟ್ಟು ನೋಡ್ತೀರ ವೀಡಿಯೋಗಳನ್ನ ಅಂತ ಅನ್ಕೊತೀನಿ. ಆ್ಯಂಡ್ ನನಗೂ ಖುಷಿನೇ ಪ್ರತಿಯೊಂದು ಪಕ್ಷಿ ರಿಲೇಟೆಡ್ ಆಗಿರುವಂಥದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತೇಳಿ. ಹಾಗೇನೇ ನಾಳೆಯಿಂದ ನಾನು ಕಂಪ್ಲೀಟಾಗಿ ವೀಡಿಯೋಗಳನ್ನ ಮಾಡಿ ರಾತ್ರಿನೇ ಎಡಿಟ್ ಮಾಡಿ ರಾತ್ರಿನೇ ಅಪ್ಲೋಡ್ ಕೂಡ ಮಾಡಿರ್ತೀನಿ. ಸೊ ಬೆಳಗ್ಗೆಗೆ ನೀವು ಆರಾಮಾಗಿ ಎದ್ದು ವೀಡಿಯೋಗಳನ್ನ ನೋಡ್ಕೋಬೋದು, ಸರಿನಾ? ಸೊ ತುಂಬ ಧನ್ಯವಾದಗಳು. ಯಾರಿಗಾದ್ರೂ ಪಕ್ಷಿಗಳು ಬೇಕಿದ್ದಲ್ಲಿ, ಪಕ್ಷಿಯ ಪ್ರಾಡಕ್ಟ್ಸ್ ಬೇಕಿದ್ದಲ್ಲಿ ನಮ್ಮನ್ನು ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಬ್ಯಾಂಗ್ಳೂರಲ್ಲಿದ್ದರೆ ಆರಾಮಾಗಿ ಬನ್ನಿ, ಇಲ್ಲಿ ಕೂತ್ಕೊಳ್ಳಿ ನಮ್ಮ ಜೊತೆ, ಅರ್ಧ ಗಂಟೆ ಅಲ್ಲ 1 ಅವರ್ ನನ್ನ ಜೊತೆ ಮಾತಾಡಿ, ಏನೇ ಡೌಟ್ಸ್ ಇದ್ರು ಕ್ಲಿಯರ್ ಮಾಡ್ಕೊಳ್ಳಿ. ಆಮೇಲೆ ಪಕ್ಷಿಗಳನ್ನ ನೀವು ತೊಗೊಂಡೋಗಿ. ಆ್ಯಂಡ್ ಔಟ್ಸೈಡರ್ಸ್ ಇದ್ದರೆ ಅಲ್ಲಿಗೂ ಕೂಡ ನಾವು ಕಳಿಸ್ಕೊಡ್ತೀವಿ. ಬಸ್ ಫೆಸಿಲಿಟಿ ಇತ್ತು ಅಂತ ಹೇಳಿದ್ರೆ ಸಮಸ್ಯೆ ಇಲ್ಲ. ಸೊ ಎಲ್ಲಿಗೆ ಬೇಕಾದ್ರೂ ನಾವು ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ವಿಡಿಯೋಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ. ಶುಭ ದಿನ, ಶುಭರಾತ್ರಿ. Thank you.